ಇನ್ನು ಬಿಜೆಪಿ ರೆಬಲ್ ಯತ್ನಾಳ್ ಒಂದು ಕಡೆ ಜಗ್ತಾ ಇಲ್ಲ, ಮತ್ತೊಂದು ಕಡೆ ವಿಜಯೇಂದ್ರ ಕೂಡ ಬಗ್ತಾ ಇಲ್ಲ. ಬಿಎಸ್ವೈ ವಿಜಯೇಂದ್ರ ವಿರುದ್ಧ ಈಗ ಆರು ಪುಟಗಳ ದೂರನ್ನ ಸಿದ್ಧಪಡಿಸಿಕೊಂಡಿದ್ದಾರೆ ಯತ್ನಾಳ್. ಈಗ ಹೈಕಮಾಂಡ್ ಅಂಗಳಕ್ಕೆ ಕೂಡ ಯತ್ನಾಳ್ ದೂರು ಕೊಡ್ಲಿಕ್ಕೆ ರೆಡಿ ಆಗಿದ್ದಾರೆ. ಶೋಕಾಸ್ ನೋಟಿಸ್ಗೆ ಆರು ಪುಟಗಳ ಕೌಂಟರ್ ಕೊಡ್ಲಿಕ್ಕೆ ಯತ್ನಾಳ್ ಎಲ್ಲಾ ರೀತಿ ಸಿದ್ಧತೆಯನ್ನ ಮಾಡ್ಕೊಂಡಿರುವಂತದ್ದು. ಈಗಾಗಲೇ ದೆಹಲಿಗೆ ಹೋಗಿದ್ದಾರೆ. ದೆಹಲಿಯಲ್ಲಿ ಆ, ಪ್ರತಿಕ್ರಿಯೆಯನ್ನ ಕೊಡುವಂತಹ ಸಂದರ್ಭದಲ್ಲಿ ದೆಹಲಿಗೆ ಬಂದಿದ್ದನ್ನ ನಾನು ಯಾರಿಗೆ ಹೇಳಬೇಕು ಅವ್ರಿಗೆ ಹೇಳಿದ್ದೇವೆ, ಬೇರೆಯವರಿಗೆ ಹೇಳುವಂತ ಅವಶ್ಯಕತೆ ಇಲ್ಲ ಅನ್ನೋ ಒಂದು ರೀತಿಯಾಗಿ ಮಾತನಾಡಿರುವಂತದ್ದು. ಅಂದ್ರೆ ಏನು ರಾಜ್ಯ ಬಿಜೆಪಿ ಉಸ್ತುವಾರಿಗೆ ಹೇಳುವಂತಹ ಅಗತ್ಯವಿಲ್ಲ ಅನ್ನೋ ರೀತಿ ಮಾತಾಡಿದ್ದಾರೆ. ರಾಧಾ ಮೋಹನ್ ದಾಸ್ ಅಗರ್ವಾಲ್ ವಿರುದ್ಧ ಕೂಡ ಯತ್ನಾಳ್ ಗುಡುಗಿದ್ದಾರೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲು ನ್ಯೂಸ್ ಡೆಸ್ಕ್ ಇಂದ ನರಸಿಂಹಮೂರ್ತಿ ಜಾಯಿನ್ ಆಗಿದ್ದಾರೆ. ನರಸಿಂಹಮೂರ್ತಿ, ಈಗಾಗಲೇ ಯತ್ನಾಳ್ ದೆಹಲಿಗೆ ಭೇಟಿಯನ್ನ ಕೊಟ್ಟಿದ್ದಾರೆ. ಇವತ್ತು ಅವರು ಆರು ಪುಟಗಳ ದೂರನ್ನ ಸಿದ್ಧಪಡಿಸಿಕೊಂಡು ಹೈ ಅಂಗಳಕ್ಕೆ ತಲುಪಿಸುವಂತಹ ಪ್ರಯತ್ನವನ್ನ ಮಾಡ್ತಾ ಇರುವಂತದ್ದು. ಸೊ ಏನೆಲ್ಲ ವಿಚಾರಗಳನ್ನ ಇವರು ದೂರಿನಲ್ಲಿ ಉಲ್ಲೇಖಿಸಿರ್ಬೋದು ಅಂತ?
ಎಸ್ ರಚನಾ, ಈಗ ಒಂದು ಯತ್ನಾಳ್ ಅವರು ಒಂದು ಒಂದು ರೀತಿಯಾದಂತಹ ಬಾಂಬ್ ಸಿಡಿಸಿದ್ದಾರೆ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಏನ್ ವಿಜಯೇಂದ್ರ ಅವರು ದೆಹಲಿಗೆ ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ಆ ಯತ್ನಾಳ್ ಅವರ ಮೇಲೆ ಒಂದಿಷ್ಟು ಆರೋಪವನ್ನ ಮಾಡಿದ್ರು. ಪಕ್ಷ ವಿರೋಧ ಚಟುವಟಿಕೆಗಳನ್ನು ನಡೆಸ್ತಾ ಇದ್ದಾರೆ ಮತ್ತೆ ಪಕ್ಷಕ್ಕೆ ಡ್ಯಾಮೇಜ್ ಸ್ಟೇಟ್ಮೆಂಟ್ ಗಳನ್ನ ಕೊಡ್ತಾ ಇದ್ದಾರೆ ರಾಜ್ಯದಲ್ಲಿ. ಈ ನಿಟ್ಟಿನಲ್ಲಿ ಒಂದ್ ಕಡೆ ಬಿಜೆಪಿ ಪಕ್ಷಕ್ಕೆ ಹಿಂದೆ ಹಿನ್ನಡೆ ಆಗುವಂತ ಸಾಧ್ಯತೆಗಳಿದೆ ಅಂತ ಒಂದಿಷ್ಟು ದೂರನ್ನ ಸಲ್ಲಿಸಿದ್ರು. ಈಗ ಅದೇ ದೂರಿನ ಆಧಾರ ಅದೇ ದೂರಿನ ವಿಚಾರಕ್ಕೆ ಮಾತನಾಡೋದಾದ್ರೆ, ಇವರು ವಿಜಯೇಂದ್ರ ಹೋಗಿ ಕೊಟ್ಟಂತಹ ದೂರಿನ ನಂತರ ಈಗ B S B S Yediyurappa ಮತ್ತೆ ವಿಜಯೇಂದ್ರ ಅವರ ವಿರುದ್ಧ ಆ ಯತ್ನಾಳ್ ಏನು ಬಿಜೆಪಿ ಬಣ ಏನಿದೆ ಅದರ ಮುಖ್ಯ ಅಂದ್ರೆ ರೆಬಲ್ಸ್ ನಾಯಕರು ಅಂತ ಯಾರಿದ್ದಾರೆ ಅವರು ಈಗ ಹೈಕಮಾಂಡ್ ಅನ್ನ ತಲುಪಿರುವಂತದ್ದು. ಈಗಾಗ್ಲೇ ಅಲ್ಲಿ ಎಲ್ಲ ರೀತಿಯಾದಂತಹ ಒಂದಿಷ್ಟು ದೂರುಗಳನ್ನ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ. ಅಂದ್ರೆ ಸುಮಾರು ಆರು ಪುಟಗಳ ದೂರನ್ನ ರೆಡಿ ಮಾಡಿ ಇಟ್ಕೊಂಡಿರುವಂತದ್ದು. ಅಂದ್ರೆ ಬಿ ಎಸ್ ವೈ ಅವರು ಯಾವ ರೀತಿಯಾದಂತಹ ಆ ಕೆಲಸವನ್ನ ಮಾಡ್ತಾ ಇದ್ದಾರೆ, ಬಿ ರಾಜ್ಯದಲ್ಲಿ ಬಿಜೆಪಿಗೆ ಬಿಜೆಪಿ ಬಿಜೆಪಿಗೆ ಬೇಕಾದ ಪೂರಕವಾದಂತಹ ಒಂದು ವಾತಾವರಣವನ್ನು ಸೃಷ್ಟಿಸುವಲ್ಲಿ ಬಿ ಬಿ ಎಸ್ ವೈ ಅವರು ಯಾವ ರೀತಿಯಾದಂತಹ ಪ್ರಮುಖ ಪಾತ್ರವನ್ನು ವಹಿಸ್ತಾ ಇದ್ದಾರೆ, ಅಥವಾ ಈಗ ಸದ್ಯದ ಬೆಳವಣಿಗೆ ಮೇಲೆ ಯಾವ ರೀತಿಯಾದಂತಹ ಪರಿಣಾಮ ಬೀರ್ತಾ ಇದೆ, ಜೊತೆಗೆ ಪಕ್ಷ ಕುಟುಂಬ ರಾಜಕಾರಣದ ವಿಚಾರವನ್ನು ಸಹ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ ಅನ್ನೋ ಒಂದಿಷ್ಟು ಮಾಹಿತಿ ಸಿಕ್ಕಿರುವಂತದ್ದು. ಮತ್ತೆ ವಿಜಯೇಂದ್ರಗೆ ಒಂದು ರೀತಿಯಾಗಿ ಅನುಭವದ ಕೊರತೆ ಇದೆಯಾ, ಜೊತೆಗೆ ಅವರು ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಆ ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗುವಲ್ಲಿ ವಿಫಲರಾಗ್ತಾ ಇದ್ದಾರಾ, ಏನು ರಾಜ್ಯ ಬಿಜೆಪಿ ರಾಜ್ಯಾಧ್ಯಕ್ಷ ಪಟ್ಟ ಏನಿದೆ ಅದು ಅವರಿಗೆ ನಿಜವಾಗ್ಲೂ ಅರ್ಹರಾಗಿದ್ಯಾ, ಅರ್ಹತೆ ಇದೆಯಾ ಅದನ್ನ ಮುನ್ನಡೆಸ್ಕೊಂಡು ಹೋಗೋದಿಕ್ಕೆ ಅಂತ ಒಂದು ರೀತಿಯಾದಂತಹ ಸುಮಾರು ಆರು ಪುಟಗಳ ಒಂದು ದೂರನ್ನ ರೆಡಿ ಮಾಡ್ಕೊಂಡು ಈಗಾಗಲೇ ಹೈಕಮಾಂಡ್ ಅವರಿಗೆ ಸಲ್ಲಿ ಸಲ್ ಸಲ್ಲಿಸ್ಲಕ್ಕೆ ಹೋಗಿರುವಂತದ್ದು. ಅದಾದ ನಂತರ ಸಾಕಷ್ಟು ಹೇಳಿಕೆಗಳನ್ನು ಕೊಟ್ರು. ಬಿಜೆಪಿ ಪಕ್ಷಕ್ಕೆ ನಾನು ಯಾವತ್ತೂ ಬೈದಿಲ್ಲ, ಬಿಜೆಪಿ ವಿರುದ್ಧ ನಾನು ಮಾತನಾಡಿಲ್ಲ, ನನ್ನ ಹೋರಾಟ ಏನಿದ್ರು ವಕ್ಫ್ ವಿರುದ್ಧವಾಗಿರ್ತದೆ, ಜೊತೆಗೆ ಬಿ ಎಸ್ ವೈ ಕುಟುಂಬದ ಕುಟುಂಬ ರಾಜಕಾರಣದ ಮೇಲೆ ಇರ್ತದೆ ಅಂತ ಒಂದು ವಿಚಾರವನ್ನು ಸಹ ಹೇಳ್ತಾ ಇದ್ರು. ಪದೇ ಪದೇ ಅವ್ರು ಹೇಳ್ತಾ ಇರುವಂತದ್ದು ಬಿಜೆಪಿಗೂ ನನಗೂ ಏನು ವೈಯಕ್ತಿಕ ಅರ್ಜಿ ಇಲ್ಲ, ಆದ್ರೆ ಬಿ ಎಸ್ ವೈ ಅವರ ಕುಟುಂಬದ ಮೇಲೆ ಮತ್ತೆ ವಿಜಯೇಂದ್ರ ಅವರ ಕಾರ್ಯ ವೈಖರಿ ಮೇಲೆ ಒಂದು ರೀತಿಯಾದಂತಹ ಒಂದು ಅಸಮಾಧಾನ ಇದೆ ನನ್ನ ಮೇ ಅನ್ನೋ ಒಂದು ವಿಚಾರವನ್ನು ಸಹ ಹೇಳ್ತಾ ಇದ್ರು ಯತ್ನಾಳು. ಅದೇ ವಿಚಾರವಾಗಿ ಮಾತನಾಡೋದಾದ್ರೆ ಈಗ ಏನು ಓಂ ಪಠಾಣ್ ಅವರ ವಿರುದ್ಧ ಹಾಜರಾಗಿ ತಮ್ಮ ಹೇಳಿಕೆಗಳನ್ನ ದಾಖಲಿಸಿ ಆ ದಾಖಲಿಸ್ತಾರೆ. ಈ ಹೇಳಿಕೆಗಳನ್ನ ದಾಖಲಿಸಿಕೊಂಡಂತಹ ಓಂ ಪಠಾಣ್ ಅವರು ಈಗ ಸೀದಾ ಜೆ ಪಿ ನಡ್ಡಾ ಮತ್ತೆ ಏನು ಅಮಿತ್ ಶಾ ಇದ್ದಾರೆ ಹೈಕಮಾಂಡ್ ಮುಖ್ಯವಾಗಿ, ಅವರಿಗೆ ಈ ಒಂದು ಏನು ಉತ್ತರ ಕೊಟ್ಟಿರ್ತಾರೆ, ಉತ್ತರವನ್ನ ರವಾನಿಸಲಾಗ್ತದೆ. ಆ ಉತ್ತರದ ಯಾವ ರೀತಿಯಾದಂತಹ ಉತ್ತರವನ್ನ ಕೊಟ್ಟಿರ್ತಾರೆ ಅದರ ಅದರ ವಿಚಾರವಾಗಿ ಅಂದ್ರೆ ಅದರ ಆಧಾರವನ್ನವಾಗಿ ಇಟ್ಟುಕೊಂಡು ಇವರನ್ನ ಉಚ್ಚಾಟನೆ ಮಾಡಬೇಕಾ ಅಥವಾ ಮಾಡಬಾರ್ದಾ, ಈ ವಿಚಾರವನ್ನ ಸಹ ಅಲ್ಲಿ ಪ್ರಶ್ನೆ ಮಾಡ್ಲಾಗ್ತದೆ. ಈಗಾಗ್ಲೇ ಕೋರ್ ಕಮಿಟಿ ಸಭೆಯಲ್ಲಿ ಸಭೆ ನಡೆಸಲಾಗಿದೆ. ಕೋರ್ ಕಮಿಟಿ ಸಭೆಯಲ್ಲಿ ಯಾವ ರೀತಿಯಾದಂತಹ ಒಮ್ಮತದ ನಿರ್ಧಾರ ಬಂದಿದೆ ಗೊತ್ತಿಲ್ಲ. ಉಚ್ಚಾಟನೆ ವಿಚಾರವಾಗಿ ಏನಾದ್ರೂ ಕೋರ್ ಕಮಿಟಿಯಲ್ಲಿ ಎಲ್ಲರೂ ಒಮ್ಮತದ ವಿಶ್ವಾಸವನ್ನ ಏನಾದ್ರು ಮಂಡಿಸಿದ್ರೆ ಖಂಡಿತವಾಗ್ಲೂ ಸಹ ಯತ್ನಾಳ್ಗೆ ಒಂದು ರೀತಿಯಾದಂತಹ ಮುಳುವಾಗ್ತದೆ. ಆದ್ರೆ ಇವರು ಓಂ ಪಠಾಣ್ ಮುಂದೆ ಯಾವ ರೀತಿಯಾದಂತಹ ಹೇಳಿಕೆಗಳನ್ನ ಕೊಡ್ತಾರೆ, ಹೈಕಮಾಂಡ್ಗೆ ಯಾವ ರೀತಿಯಾದಂತಹ ದೂರನ್ನ ಸಲ್ಲಿಸ್ತಾರೆ, ಈ ಎಲ್ಲಾ ಆಧಾರ ಇದೆಲ್ಲವನ್ನು ಆಧರಿಸಿ ಆ ಯತ್ನಾಳ್ ಟೀಮ್ ಏನಿದೆ, ರೆಬಲ್ ಟೀಮ್, ರಮೇಶ್ ಜಾರಕಿಹೊಳಿ ಆಗಿರ್ಬೋದು ಮತ್ತೆ ಯತ್ನಾಳ್ ಮುಖ್ಯ ನಾಯಕರಾಗಿ ಯತ್ನಾಳ್ ನಿಂತಿದ್ದಾರೆ. ಜೊತೆಗೆ ರಮೇಶ್ ಜಾರಕಿಹೊಳಿ ಮತ್ತೆ ಸೋಮಶೇಖರ್ ಇವೆಲ್ಲ ವಿಚಾರಗಳನ್ನ ಆ ಅಂದ್ರೆ ಏನ್ ಈ ಮುಖ್ಯವಾಗಿ ರೆಬಲ್ಸ್ ನಾಯಕರು ಅವರೆಲ್ಲರ ವಿಚಾರವನ್ನು ಸಹ ಈಗಾಗಲೇ ವಿಜೇಂದ್ರ ಹೈಕಮಾಂಡ್ಗೆ ತಿಳಿಸಿರೋದ್ರಿಂದ ಯತ್ನಾಳ್ ಅವರು ದೂರು ಕೊಟ್ಟಿರುವಂತಹ ಒಂದು ವಿಚಾರವನ್ನ ಇಟ್ಟುಕೊಂಡು ಏನು ಉಲ್ಲೇಖಿಸಿದ್ದಾರೆ, ಅವ್ರು ಕೊಟ್ಟಂತ ಹೇಳಿಕೆಗಳೇ ಹೇಳಿಕೆಗಳು ಇವೆಲ್ಲವನ್ನು ಸಹ ತಾಳೆ ಹಾಕಿ ಪಕ್ಷದ ಒಂದು ಬೆಳವಣಿಗೆಯ ಉದ್ದೇಶದಲ್ಲಿ ಯಾವ ರೀತಿಯಾದಂತ ನಿರ್ಧಾರವನ್ನ ತೆಗೆದುಕೊಳ್ತದೆ ಹೈಕಮಾಂಡ್, ಅದಕ್ಕೆ ನಿರ್ಧಾರವನ್ನ ಈಗಾಗಲೇ ತೆಗೆದುಕೊಳ್ಳುತ್ತೆ ಅಂತ ಹೇಳಲಾಗ್ತಾ ಇರುವಂತದ್ದು. ಜೊತೆಗೆ ಒಂದು ರೀತಿಯಾದಂತಹ ಈ ಬಣ ತಿಕ್ಕಾಟಕ್ಕೆ ಈಗ ಬ್ರೇಕ್ ಬೀಳುವಂತ ಸಾಧ್ಯತೆಗಳು ಯಥೇಚ್ಛವಾಗಿ ಕಾಣ್ತಾ ಇದೆ ಅಂತ ಕಾಣ್ತಾ ಇದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈ ಮುಂಚೆನೂ ಸಹ ಯತ್ನಾಳ್ ಅವರು ಬಿಜೆಪಿ ಬಗ್ಗೆ ಮಾತಾಡಿದ್ದು ಉಂಟು, ಆದ್ರೆ ಈಗ ಯೂ ಟರ್ನ್ ಹೊಡಿತಾ ಇದ್ದಾರೆ, ನನ್ನ ಪಕ್ಷದ ಬಗ್ಗೆ ಮಾತನಾಡಿಲ್ಲ, ನನ್ನ ಹೋರಾಟ ಏನಿದ್ರು ವಿಜಯೇಂದ್ರ ಮತ್ತೆ ಬಿ ಎಸ್ ವೈ ಕುಟುಂಬದ ಮೇಲೆ ಅಂತ ಸಹ ಹೇಳ್ತಾ ಇದ್ರು. ಈ ಎಲ್ಲಾ ಬೆಳವಣಿಗೆಗಳ ನಂತರ ಒಂದ್ ಕಡೆ ತಣ್ಣಗಾಗಿದ್ದಾರ, ಅದನ್ನು ಸಹ ನೋಡ್ಬೇಕು. ಈ ರಾಜ್ಯ ಬಿಜೆಪಿ ಉದ್ದೇಶದಿಂದ ಯಾವ್ಯಾವ ಬೆಳವಣಿಗೆಗಳಾಗ್ಬೇಕು ಮತ್ತೆ ಯಾವ ರೀತಿಯಾದಂತ ಕಾರ್ಯವೈಖರಿ ಮತ್ತೆ ಶ್ರಮ ಇರ್ಬೇಕು ಅನ್ನೋದನ್ನ ಸಹ ಯತ್ನಾಳು ಪದೇ ಪದೇ ಹೇಳ್ತಾ ಇದ್ರು. ಇನ್ನ ನೇರವಾಗಿ ಇನ್ನೊಂದು ಮುಖ್ಯವಾದ ಗಮನಿಸಬೇಕಾದ ಮುಖ್ಯವಾದ ಅಂಶ ಅಂದ್ರೆ ಆ ಏನು ರಾಜ್ಯ ಬಿಜೆಪಿ ಉಸ್ತುವಾರಿ ಇದ್ದಾರೆ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಅವರ ಮೇಲೂ ಸಹ ನೇರವಾಗಿ ಆರೋಪವನ್ನ ಮಾಡ್ತಾ ಇದ್ರು. ಯಾಕಂದ್ರೆ ಪಕ್ಷವನ್ನ ತಾಯಿಯ ರೀತಿಯಲ್ಲಿ ಕಾಣ್ಬೇಕು, ಆದ್ರೆ ಇಲ್ಲಿ ಯಾವ ಕೆಲಸನೂ ಸಹ ಆ ರೀತಿ ಆಗ್ತಾ ಇಲ್ಲ. ಆ ರಾಜ್ಯ ಉಸ್ತುವಾರಿಗೆ ಹೇಳ್ದೇನೆ ನಾವು ದೆಹಲಿಗೆ ಬಂದಿದ್ದೀವಿ ಅಂದ್ರೆ ಅರ್ಥ ಮಾಡ್ಕೋಬೇಕು ಅಲ್ಲಿ ಅಂದು ಆ ರೀತಿಯಾದಂತ ಹೇಳಿಕೆಗಳನ್ನ ಕೊಟ್ಕೊಂಡು ನೇರವಾಗಿ ರಾಧಾ ಮೋಹನ್ ದಾಸ್ ಅವರ ಮೇಲೂ ಸಹ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದರು ಆ ವ್ಯಕ್ತಪಡಿಸ್ತಾ ಇದ್ರು ಯತ್ನಾಳು. ಅಂದ್ರೆ ಆ ಏನು ವಿಚಾರ ಇದೆ, ರಾಜ್ಯ ಬಿಜೆಪಿ ಬೆಳವಣಿಗೆಗಳಲ್ಲಿ ಯಾವ ರೀತಿಯಾದಂತಹ ಆ ಪ್ರಗತಿ ಕಾಣಬೇಕಾಗಿತ್ತು, ಅವ್ಯಾವ್ದು ಸಹ ಕಾಣ್ತಾ ಇಲ್ಲ ಅಂತ ನೇರವಾಗಿ ರಾಜ್ಯ ಬಿಜೆಪಿ ಉಸ್ತುವಾರಿ ರಾಧಾ ಮೋಹನ್ ದಾಸ್ ಅವರ ದಾಸ್ ಅಗರ್ವಾಲ್ ಏನಿದ್ರು ಅವ್ರ ಮೇಲೆ ಒಂದು ಆಕ್ರೋಶದ ನುಡಿಗಳನ್ನ ಆಡ್ತಾ ಇದ್ರು. ಈ ಎಲ್ಲಾ ಬೆಳವಣಿಗೆಗಳನ್ನು ನೋಡೋದಾದ್ರೆ ಯತ್ನಾಳ್ ಅವರು ಯಾವ ರೀತಿಯಾದಂತಹ ಹೇಳಿಕೆಗಳನ್ನ ನೀಡಿ ಪಕ್ಷಕ್ಕೆ ಇವರ ಇವರ ಪ್ರಾಮುಖ್ಯತೆ ಏನಿದೆ ಅದನ್ನ ಸಾಬೀತುಪಡಿಸ್ಕೋಬೇಕಾಗ್ತದೆ. ಇಲ್ಲ ಅಂದ್ರೆ ಇವ್ರ ಮೇಲೆ ಕೋರ್ ಕಮಿಟಿ ಸಭೆ ಸದಸ್ಯರು ಯಾವ ರೀತಿಯಾದಂತಹ ನಿರ್ಧಾರವನ್ನ ಕೈಗೊಂಡಿದ್ದಾರೆ, ಜೊತೆಗೆ ಹೈಕಮಾಂಡ್ ಯಾವ ರೀತಿ ನಿರ್ಧಾರವನ್ನ ತೆಗೆದುಕೊಳ್ಳುತ್ತೆ, ಎರಡನ್ನೂ ತಾಳೆ ಹಾಕಿ ಇವ್ರ ಮೇಲೆ ಉಚ್ಚಾಟನೆ ಆಗುವ ಇವ್ರ ಮೇಲೆ ಉಚ್ಚಾಟನೆ ಬಗ್ಗೆ ಏನಾದ್ರು ಕೊಡ್ತಾರ ಅದನ್ನು ಸಹ ನೋಡ್ಬೇಕಾಗ್ತದೆ. ಆ ಇನ್ನು ಮುಂದಿನ ದಿನಗಳಲ್ಲಿ ಅಂದ್ರೆ ಇನ್ನೇನ್ ಕೆಲವೇ ಕ್ಷಣಗಳಲ್ಲಿ ಆ ಒಂದು ವರದಿ ಆ ಅಮಿತ್ ಶಾ ಮತ್ತೆ ನಡ್ಡಾ ಅವರ ಕೈ ಸೇರಲಿದೆ, ಯಾವ ರೀತಿಯಾದಂತ ನಿರ್ಧಾರವನ್ನ ತೆಗೆದುಕೊಳ್ತಾರೆ ಅದನ್ನು ಸಹ ಕಾದ್ ನೋಡ್ಬೇಕಾಗಿದ್ದಾರೆ.
ಧನ್ಯವಾದ ನರಸಿಂಹಮೂರ್ತಿ ತಮ್ಮೆಲ್ಲ ಮಾಹಿತಿಗಾಗಿ. ಇನ್ನು ಏನು ಯತ್ನಾಳ್ ವಿರುದ್ಧ ಈಗಾಗಲೇ ವಿಜಯೇಂದ್ರ ದೂರನ್ನ ಸಲ್ಲಿಸಿದ್ದಾರೆ. ಅದೇ ರೀತಿಯಾಗಿ ಈಗ ವಿಜಯೇಂದ್ರ ವಿರುದ್ಧ ಕೂಡ ಯತ್ನಾಳ್ ದೂರನ್ನ ದಾಖಲಿಸಲಿಕ್ಕೆ ಮುಂದಾಗಿದ್ದಾರೆ. ಆರು ಪುಟಗಳ ಕೌಂಟರ್ ಉತ್ತರವನ್ನ ನೀಡಲಿಕ್ಕೆ ಯತ್ನಾಳ್ ಹೈಕಮಾಂಡ್ ಅಂಗಳಕ್ಕೆ ಹೊರಟಿರುವಂತದ್ದು. ಈಗಾಗಲೇ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅದನ್ನ ಹೈಕಮಾಂಡ್ಗೆ ಏನ್ ದೂರನ್ನ ರೆಡಿ ಮಾಡ್ಕೊಂಡಿದ್ದಾರೆ, ಸಿದ್ಧ ಮಾಡ್ಕೊಂಡಿದ್ದಾರೆ, ಅದನ್ನ ತಲುಪಿಸುವಂತಹ ಪ್ರಯತ್ನವನ್ನ ಮಾಡ್ತಾರೆ.
ಅದಕ್ಕೆ ಇದನ್ನೆಲ್ಲ ಸಮಗ್ರವಾಗಿ ಯಡಿಯೂರಪ್ಪನವ್ರ ಕುಟುಂಬದಿಂದ ಯಾವ ರೀತಿ ಪಕ್ಷದ ವ್ಯವಸ್ಥೆಯಲ್ಲಿ ಇವತ್ತು ಏನು ಅವರದೇ ಆದಂಥ ಒಂದು ಟೀಮ್ ಮಾಡಿಕೊಂಡು ಒಳ್ಳೆ ಕಾರ್ಯಕರ್ತನ ತುಳಿ ಕೆಲಸ ಆಗಿದೆ, ಅದೆಲ್ಲ ಬಗ್ಗೆ ಸಮಗ್ರವಾಗಿ ಬರೆದಿದ್ದೇನೆ. ಎಲ್ಲ ಗಂಭೀರ ಪ್ರಕರಣಗಳೇನದಾವ ಯಡಿಯೂರಪ್ಪನವರು ಮತ್ತು ಅವ್ರ ಕುಟುಂಬ ಬಗ್ಗೆ ಅದನ್ನೂ ಸಹ ಬರೆದಿದ್ದೇನೆ. ಹೊಂದಾಣಿಕೆ ಹೆಂಗಿದೆ ಅನ್ನೋದು ಬರೆದಿದ್ದೇನೆ. ಇದ್ರ ಮೇಲೆ ನಾನು ಹೇಳಿದ್ದಷ್ಟೇ, ನಾವು ತತ್ವ ಸಿದ್ಧಾಂತ ಮತ್ತು ಹಿಂದುತ್ವ ಕುಟುಂಬಶಾಹಿಯಿಂದ ಕಾಂಪ್ರಮೈಸ್ ಇಲ್ಲ. ಆ ವಿಚಾರದಲ್ಲಿ ನಮ್ಮ ಸಿದ್ಧಾಂತಕ್ಕೆ ಬದ್ಧರಿದ್ದೀವಿ. ನಮ್ಮ ಪ್ರಧಾನಮಂತ್ರಿಗಳು ಹೇಳುವಂತೆ ಪ್ರಾಮಾಣಿಕತೆ, ಭ್ರಷ್ಟಾಚಾರ ರಹಿತ, ವಂಶ ಪಾರಂಪರೆಯಿಂದ ಮುಕ್ತ ಆದಂಥ ಪಕ್ಷ ಆಗ್ಬೇಕನ್ನೋಂಥ, ಹಿಂದುತ್ವ ಇರ್ಬೇಕನ್ನೋಂಥ ಇದನ್ನ ನಾನು ಭಾಳ ಒತ್ತಿ ಹೇಳಿದ್ದೇನೆ.
ಎಷ್ಟು ಪುಟಗಳ ಇದು ಉತ್ತರ?
ಸರಿಗ ಆರು ಪೇಜ್ ಇದೆ. ನಾ ಹೇಳಿದ್ದೇನೆ, ಬೆಂಗಳೂರು ಬಂದಾಗ ಯಾರು ಯಾವುದೇ ಕಡೆ ವಾಲದಂತ ತಾಯಿ ಅಂತ ಹೇಳಿ ಏನು ನಿಜವಾಗಿ ಒಪ್ಕೊಂಡಂತ ರಾಷ್ಟ್ರೀಯ ನಾಯಕನ ಕೊಟ್ಟು ಕಳಿಸ್ತಾರೆ ಅಂತ ಹೇಳಿದ್ದೇನೆ.
ದಾಖಲೆಗಳೆಲ್ಲ
ಅಲ್ಲಿ ಎಲ್ಲ ದಾಖಲೆಗಳನ್ನು ಕೊಡ್ತೇನೆ.
ಅವ್ರ ಮುಂದೆ ಅವ್ರು ಬಂದು ಸರಿಪಡಿಸ್ಬೇಕು ಅನ್ನೋದು ನಿಮ್ಮ ಆಗ್ರಹ.
ಹಾ, ಸರಿಪಡಿಸ್ಬೇಕು. ಯಾಕಂದ್ರೆ ಏನಾಗಿದೆ, ಒಂದ್ ಸೈಡ್ ಕೇಳುವಂತದ್ದಾಗಿದೆ. ಇಲ್ಲಿ ದಿಲ್ಲಿಗೆ ಯಾರಿಗೂ ಬರೋ ಧೈರ್ಯ ಇರಲಿಲ್ಲ, ಇಲ್ಲಿ ಯಾರು ಅಪಾಯಿಂಟ್ಮೆಂಟ್ ಕೊಡೋದಿಲ್ಲ ಅಂತ ಭಯ ಇತ್ತು. ಆದ್ರೆ ನಮ್ಮೆಲ್ಲ ಟೀಮ್, ನಾವೇನು ನಮ್ಮ ರಮೇಶ್ ಜಾರಕಿಹೊಳಿ ಅವರು, ಅರವಿಂದ್ ಲಿಂಬಾವಳಿ ಅವರು, ಪ್ರತಾಪ್ ಸಿಂಹ, ಜಿ ಎಂ ಸಿದ್ದೇಶ್ವರ ಅವರು, ಅದೇ ರೀತಿ ನಮ್ಮ ಬಿ ಪಿ ಹರೀಶ್ ಅವರು, ಎಲ್ಲರೂ ನಾವು ಬಂದ ಮೇಲೆ ಇಲ್ಲಿ ಒಂದು ರೀತಿ ಎಲ್ಲಾ ಲೋಕಸಭಾ ಸದಸ್ಯರು ನಿನ್ನೆ ಸಭೆಯಾಗಿದೆ. ರಾಜ್ಯಸಭಾ ಸದಸ್ಯರು ಸುಮಾರು ಹದಿನೈದು ಜನ ಭಾಗವಹಿಸಿದ್ದಾರೆ. ಅವರು ಯಾರೂ ಯತ್ನಾಳ್ ವಿರುದ್ಧ ಕ್ರಮ ತಗೋಬಾರ್ದು ಅಂತಲೇ ಹೇಳಿದ್ದಾರೆ. ಮತ್ತು ಇದನ್ನು ಸರಿಪಡಿಸಬೇಕು ಹೊರತು ಉಚ್ಚಾಟನೆ ಪರಿಹಾರ ಅಲ್ಲ. ತಪ್ಪು ಎರಡು ಕಡೆ ಇರ್ಬೋದು, ಆದ್ರೆ ಎರಡು ಕಡೆ ತಪ್ಪನ್ನ ನೀವು ಅಳೆದು ತೂಗಿ ಇದು ಮಾಡಿದಾಗ ಬಹುತೇಕವಾಗಿ ಎಲ್ಲಾ ಲೋಕಸಭಾ ಸದಸ್ಯರು ಪಕ್ಷದ ಹಿತದೃಷ್ಟಿಯಿಂದ ಮಾತನಾಡಿದ್ದಾರೆ. ಯಾವುದೇ ಒಂದು ಕುಟುಂಬದ ಪರವಾಗಿ ಯಾರು ಮಾತಾಡಿಲ್ಲ.